ವಿದ್ಯಾರ್ಥಿ ವೀಕ್ಷಕರೇ, ಪಂಪಾತೀರದ ಪುಷ್ಪಗಳ ಮುಂದಿನ ಅಧ್ಯಯನವನ್ನು ನಾವು ಇದರಲ್ಲಿ ನೋಡೋಣ. ಆದಿಕವಿ ವಾಲ್ಮೀಕಿ ಇನ್ನೊಂದು ಕಥೆಯನ್ನು ಹೇಳಿದ್ದಾನೆ. ಮೊದಲನೇ ಭಾಗದಲ್ಲಿ ನಾವು ನೋಡಿದ್ದೀವಿ ಆದಿಕವಿ ವಾಲ್ಮೀಕಿ ಹೂಗಳ ಬಗ್ಗೆ ಏನನ್ನು ಬಣ್ಣಿಸಿದ್ದನ್ನು. ಈಗ ಈ ಎರಡನೇ ಭಾಗದಲ್ಲಿ ನೋಡಿ, ವಾಲ್ಮೀಕಿ ಇನ್ನೊಂದು ಕಥೆಯನ್ನು ಹೇಳಿದ್ದಾನೆ. ಅದು ಕಬಂಧನ ಬಾಯಿಯಿಂದ ರಾಮಲಕ್ಷ್ಮಣರಿಗೆ, ಕಬಂಧನ ಬಾಯಿಯಿಂದ ರಾಮಲಕ್ಷ್ಮಣರಿಗಾಗಿ ಏನು ಹೇಳಿಸಿದ್ದಾನೆ ಅಂತ ನಾವು ಮುಂದೆ ನೋಡೋಣ. ಕಬಂಧನ ದೇಹಕ್ಕೆ ಅಗ್ನಿ ಸಂಸ್ಕಾರವಾದ ಮೇಲೆ ಆ ಬೂದಿಯ ರಾಶಿಯಿಂದ ಶಾಪಮುಕ್ತ ದಿವ್ಯ ದೇಹಿಯೊಬ್ಬನು ಎದ್ದು ಬರುತ್ತಾನೆ. ಆತ ಸೀತಾನ್ವೇಷಣೆಯಲ್ಲಿ ತೊಳಲುತ್ತಿದ್ದ ರಾಮ ಲಕ್ಷ್ಮಣರಿಗೆ ಸುಗ್ರೀವನಿದ್ದೆಡೆಗೆ ಹೋಗುವ ಹಾದಿಯನ್ನು ಹೇಳುತ್ತಾನೆ. ಅಂತಂದರೆ ಇಲ್ಲಿ ಕಬಂಧನ ಅನ್ನುವ ಒಬ್ಬ ರಾಕ್ಷಸ ಯಾವುದೋ ಒಂದು ಶಾಪಗ್ರಸ್ತನಾಗಿ ರಾಕ್ಷಸನಾಗಿರುತ್ತಾನೆ. ಆಗ ಅವನ ಸಂಹಾರವಾದ ಮೇಲೆ, ಅವನನ್ನು ಕೊಂದಿದ ಮೇಲೆ, ಆತನ ದೇಹಕ್ಕೆ ಅಗ್ನಿ ಸಂಸ್ಕಾರವಾದ ಮೇಲೆ ಅಂತಂತಂದರೆ ಅವನನ್ನು ಸುಟ್ಟಿದ ಮೇಲೆ, ಆ ಸುಟ್ಟಿದ ನಂತರ ಉಳಿದ ಬೂದಿಯಿಂದ ಆ ಒಬ್ಬ ಕಬಂಧ ರಾಕ್ಷಸ ದಿವ್ಯ ದೇಹಿಯಾಗಿ ಹೊರಗೆ ಬರುತ್ತಾನೆ. ಅಂತಂದರೆ ಶ್ರೇಷ್ಠ ಮನುಷ್ಯನಾಗಿ ಹೊರಗೆ ಬರುತ್ತಾನೆ. ಬಂದ ಕೂಡಲೇ ಸೀತಾನ್ವೇಷಣೆಯಲ್ಲಿ ತೊಳಲುತ್ತಿದ್ದ ರಾಮಲಕ್ಷ್ಮಣರಿಗೆ, ಅಂತಂದರೆ ಅನ್ವೇಷಣೆ ಅಂತಂದರೆ ಹುಡುಕುವುದು, ಸೀತೆಯನ್ನು ಹುಡುಕ್ತಾ ಇದ್ದಾರೆ ಯಾರು? ರಾಮ ಮತ್ತು ಲಕ್ಷ್ಮಣ. ರಾವಣ ಸೀತೆಯನ್ನು ಅಪಹರಿಸ್ಕೊಂಡು ಹೋದ್ಮೇಲೆ ರಾಮ ಹೋಗಿ ಆ ಒಂದು ರಾವಣನ ಸಂಹಾರ ಮಾಡಿ ಸೀತೆಯನ್ನು ವಾಪಸ್ಸು ಅಯೋಧ್ಯೆಗೆ ಕರೆದುಕೊಂಡು ಬಂದಾಗ ಅಲ್ಲಿಯ ಪ್ರಜೆಗಳು ಸೀತೆಯ ಬಗ್ಗೆ ಬಹಳಷ್ಟು ಮಾತನಾಡುತ್ತಾರೆ. ರಾವಣನ ಜೊತೆ ಇದ್ದು ಬಂದಿದ್ದಾಳೆ, ಕುಲಂಕಿಣಿ, ಅದು ಇದು ಅಂತ ಹೇಳ್ತಾ ಇದ್ದಾಗ ಅಲ್ಲಿ ಆ ಪ್ರಜೆಗಳ ಮಾತನ್ನು ಕೇಳಿ ರಾಮ ಸೀತೆಯನ್ನು ಮತ್ತೊಂದು ಸರ್ತಿ ಕಾಡಿಗೆ ಬಿಟ್ಟು ಬರಲು ಹೇಳುತ್ತಾನೆ ಲಕ್ಷ್ಮಣನಿಗೆ. ಆಗ ಲಕ್ಷ್ಮಣ ಸೀತೆಯನ್ನು ಕಾಡಿಗೆ ಬಿಟ್ಟು ಬಂದ ಮೇಲೆ ಆ ಒಂದು ಸೀತೆಯ ದುಃಖದಲ್ಲಿ ಕೊರಗ್ತಾ ಇರುವಾಗ ರಾಮ ತನ್ನ ತಮ್ಮನ ಜೊತೆ ಕಾಡಿಗೆ ಹೋಗುತ್ತಾನೆ, ಸೀತೆಯನ್ನು ಹುಡ್ಕೊಂಡು ವಾಪಸ್ ಅಯೋಧ್ಯೆಗೆ ಮತ್ತೊಂದು ಸರ್ತಿ ಕರ್ಕೊಂಡು ಹೋಗೋದಕ್ಕೆ. ಅಂಥ ಸಮಯದಲ್ಲಿ ಈ ದಿವ್ಯ ದೇಹಿಯಾದವನು ಸುಗ್ರೀವನಿದ್ದೆಡೆಗೆ ಹೋಗುವ ದಾರಿಯನ್ನು, ಹಾದಿಯನ್ನು ಹೇಳುತ್ತಾನೆ. ಸುಗ್ರೀವ ಅಂತಂದರೆ ನಿಮಗೆ ಗೊತ್ತು, ಈತನು ಕೂಡ ಒಬ್ಬ ವಾನರ, ಹನುಮಂತನ ಹಾಗೆ. ಸುಗ್ರೀವ ಮತ್ತು ಹನುಮಂತನ ಜೊತೆಗೆ ಅಲ್ಲಿ ಸೀತೆ ಇದ್ದಾಗ ಆ ಸುಗ್ರೀವನಿದ್ದೆಡೆಗೆ ಹೋಗುವ ಹಾದಿಯನ್ನು ಈತ ತೋರಿಸಿದಾಗ ಆಗ ಆತ ಪಂಪಾ ಸರೋವರವನ್ನು ಬಣ್ಣಿಸುತ್ತಾನೆ. ಇಲ್ಲಿ ಈಗ ಬಂತು ನೋಡಿ ಪಂಪಾ ಸರೋವರ. ಪಂಪಾ ಸರೋವರ ಹೇಗೆ ಬಣ್ಣಿಸುತ್ತಾನೆ ಅಂತಂದರೆ, ಆ ಸರೋವರದ ದಂಡೆಯಲ್ಲಿ ಎಂದಿಗೂ ಬಾಡದ ಸಾಯದ ಹೂಗಳು ಅರಳಿರುತ್ತವೆ. ಅದು ಹೀಗೆ ಆ ಒಂದು ಪಂಪಾ ಸರೋವರದ ದಂಡೆಯಲ್ಲಿ, ತೀರದಲ್ಲಿ ಇಂಥ ಹೂಗಳು ಅರಳಿರುತ್ತವೆ. ಅವು ಯಾವಾಗಲೂ ಬಾಡುವುದಿಲ್ಲ, ಯಾವಾಗಲೂ ಸಾಯುವುದಿಲ್ಲ. ಅದು ಹೀಗೆ: ಮಾತಂಗ ಋಷಿಗಳ ಶಿಷ್ಯ ಅಲ್ಲಿ ತಮ್ಮ ಗುರುಗಳಿಗಾಗಿ ಅಡವಿಯಿಂದ ಸಮಿತ್ ಪುಷ್ಪಗಳ ಮೂಟೆಗಳನ್ನು ನೇಮನಿಷ್ಠೆಯಿಂದ ತರುತ್ತಿರುವಾಗ ಅವನ ಮೈಯಿಂದ ನೆಲಕ್ಕೆ ಬಿದ್ದ ಬೆವರ ಹನಿಗಳಿಂದ ಈ ಹೂಗಳು ಉಂಟಾದವು. ಈ ಹೂಗಳು ಹೇಗೆ ಉಂಟಾದವು ಅಲ್ಲಿ ಅಂತಂತಂದರೆ, ಮಾತಂಗ ಋಷಿಗಳು ಕೇಳಿರಬಹುದು ನೀವು, ಇವರು ಕೂಡ ರಾಮಾಯಣದಲ್ಲಿ ಬರುತ್ತಾರೆ. ಮಾತಂಗ ಋಷಿಗಳ ಶಿಷ್ಯ ಅಲ್ಲಿ ತಮ್ಮ ಗುರುಗಳಿಗಾಗಿ ಅಡವಿಯಿಂದ ಸಮಿತ್ ಪುಷ್ಪಗಳು, ಬಹಳಷ್ಟು ಥರಥರದ ಹೂಗಳ ಮೂಟೆಗಳನ್ನು ಬಹಳ ನೇಮನಿಷ್ಠೆಯಿಂದ ಅವರ ಒಂದು ಆದರ ಸತ್ಕಾರ ಮಾಡುವುದಕ್ಕಾಗಿ ಅವರಿಗೆ ಆ ಒಂದು ಋಷಿಗಳಿಗಾಗಿ ಹೂಗಳನ್ನು ತರುತ್ತಿರುವಾಗ ಅವನ ಮೈಯಿಂದ ನೆಲಕ್ಕೆ ಬಿದ್ದ ಬೆವರ ಹನಿಗಳಿಂದ ಈ ಹೂಗಳು ಉಂಟಾದವು. ಯಾವ ಹೂಗಳು ಉಂಟಾದವು? ಆ ಒಂದು ಪಂಪಾ ತೀರದಲ್ಲಿ ಅರಳಿದ ಹೂಗಳು. ಏಕೆಂದರೆ ಆತನ ಒಂದು ನೇಮನಿಷ್ಠೆಯಿಂದ, ಆತನ ಬೆವರಿನಿಂದ ಹುಟ್ಟಿರುತ್ತವೆ. ವಾಲ್ಮೀಕಿಯು ಇಷ್ಟಕ್ಕೆ ಮುಗಿಸುವುದಿಲ್ಲ. ಈ ಘಟನೆಯಿಂದ ಒಂದು ನಿಷ್ಕರ್ಷವನ್ನು ಕಬಂಧನ ಬಾಯಿಂದ ಆಡಿಸುತ್ತಾನೆ. ಏನಂತ ಆಡಿಸುತ್ತಾನೆ? ಹೀಗೆ ಬೆವರ ಹನಿಗಳಿಂದ ಹುಟ್ಟಿದ ಹೂಗಳು ಎಂದೆಂದಿಗೂ ನಾಶವಾಗುವುದಿಲ್ಲ, ಅದೇ ನಿಜವಾದ ನಿತ್ಯ ಪುಷ್ಪಗಳು ಅಂತ ಹೇಳಿಸ್ತಾನೆ. ಯಾರ ಬಾಯಿಂದ? ಆ ಒಂದು ಕಬಂಧನ ಬಾಯಿಯಿಂದ. ಏನಂತ ಹೇಳಿ ಒಂದು ನಿಷ್ಕರ್ಷವನ್ನು ಕಬಂಧನ ಬಾಯಿಂದ ಆಡಿಸುತ್ತಾನೆ. ವಾಲ್ಮೀಕಿ ಏನು ಹೇಳ್ತಾರೆ? ಇಷ್ಟಕ್ಕೆ ಮುಗಿಸುವುದಿಲ್ಲ, ಆ ಹೂಗಳ ಬಗ್ಗೆ ವರ್ಣನೆಯನ್ನು ಮಾಡಿಸ್ತಾನೆ ಕಬಂಧನ ಬಾಯಿಂದ. ಏನಂತ? ಹೀಗೆ ಬೆವರ ಹನಿಗಳಿಂದ ಹುಟ್ಟಿದ ಹೂಗಳು ಎಂದಿಗೂ ನಾಶವಾಗುವುದಿಲ್ಲ ಅಂತಂತಂದರೆ ನಿತ್ಯ ಪುಷ್ಪಗಳು, ದಿನನಿತ್ಯ ಯಾವಾಗಲೂ ಫಾರ್ ಎವರ್ ಅರಳುವ ಹೂಗಳು ಅಂತ ಆತನ ಬಾಯಿಂದ ಆಡಿಸುತ್ತಾನೆ. ಗುರು ಸೇವೆ, ತಪಾಚರಣೆ, ಒಂದು ಆದರ್ಶದ ಸಾಧನೆಯಲ್ಲಿಯ ನಿರಂತರ ನಿರ್ಮಲ ಚಿತ್ತದ ನಿರಪೇಕ್ಷ ಶ್ರಮದಿಂದ ಹೊರಟ ಬೆವರ ಹನಿ ಸ್ವಾತಿಯ ಮಳೆ ಸಿಂಪಿಯನ್ನು ಸೇರಿ ಮುತ್ತಾಗುವಂತೆಯೇ ಪಂಪಾತೀರದಲ್ಲಿ ಪೆಂಪಿನ ಎಂದೂ ಬಾಡದ ಸಾಯದ ಸೊಬಗಿನ ಸಂತೆಯಾಗಿ ನಿಂತವು ಅಂತಂತಂದರೆ ಗುರುವಿನ ಸೇವೆ, ತಪಾಚರಣೆ ಮತ್ತು ಆತನ ಆದರ್ಶ ಸಾಧನೆಯಲ್ಲಿ ನಿರತ, ಆ ಒಂದು ಗುರುವ ಸೇವೆಯಲ್ಲಿ ನಿರತನಾಗಿ ತನ್ನ ಕೆಲಸ ಮಾಡುತ್ತಿರುವಾಗ ಆತನ ಶ್ರಮದಿಂದ ಹೊರಟ ಬೆವರ ಹನಿಗಳನ್ನು ಸ್ವಾತಿ ಮುತ್ತಿನ ಮಳೆ ಹನಿಗಳಿಗೆ ಇಲ್ಲಿ ಅವರು ಹೋಲಿಸ್ತಾ ಇದ್ದಾರೆ. ಸಿಂಪಿ ಅಂತಂದರೆ ಗೊತ್ತಲ್ಲ, ನೀರಿನಲ್ಲಿ ಸಮುದ್ರದಲ್ಲಿ ಸಿಗುತ್ತಾವಲ್ಲ, ಆ ಸಿಂಪಿಯಲ್ಲಿ ಹನಿ ಸೇರಿದಾಗ ಅದು ಮುತ್ತಾಗುತ್ತದೆ. ಆ ರೀತಿ ಆತನ ಒಂದು ಹನಿಗಳಿಂದ ಇಲ್ಲಿ ಪಂಪಾತೀರದ ಪುಷ್ಪಗಳು ಹುಟ್ಟಿದವು. ಯಾವಾಗಲೂ ಸಾಯದೆ ಸೊಬಗಿನ ಸಂತೆಯಾಗಿ ಯಾವಾಗಲೂ ಅರಳುತ್ತಾನೆ ಇರ್ತವೆ ಅಂತ ಈ ಒಂದು ಪಾಠದ ಅರ್ಥ. ಧನ್ಯವಾದಗಳು.